ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು. ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಸೊಸೈಟಿ ನಮ್ಮ ಹೆಮ್ಮೆ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಕರ್ನಾಟಕದಾದ್ಯಂತ ಬಹಳಷ್ಟು ಸಹಕಾರ ಸಂಘಗಳಿದೆ, ಪತ್ತಿನ ಸಹಕಾರ ಸಂಘಗಳಿದ್ದಾವೆ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳಿದೆ. ಹಾಗೆ ಉಡುಪಿಯ ಭಾಗದಲ್ಲಿ ಸುಪ್ರಸಿದ್ಧವಾದಂತಹ ಬಡಗುಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದೆ. ಬನ್ನಿ, ಈ ಒಂದು ಬಡಗುಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಭಿವೃದ್ಧಿ ಹೇಗಿದೆ, ಏನೆಲ್ಲ ಒಂದು ವಿಶೇಷಗಳಿದೆ ತಿಳ್ಕೊಳ್ಳೋಣ.
ನಮಸ್ತೆ, ನಾನು ರಾಜೇಶ್ ಶೇರಿಗಾರ್ ಅಂತೇಳಿ. ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನನ್ನ ಸೇವೆ ಸುಮಾರು 22 ವರ್ಷದಿಂದ ನಾನು ಈ ಸಂಸ್ಥೆಯಲ್ಲಿ ಸೇವೆ ಮಾಡ್ತಾ ಇದ್ದೇನೆ. ಪ್ರಸ್ತುತ ನಾನು ಪ್ರಧಾನ ವ್ಯವಸ್ಥಾಪಕರಾಗಿ ಈ ಸಂಸ್ಥೆಯಲ್ಲಿ ದುಡಿತಿದ್ದೇನೆ. ಈಗ ನಮ್ಮದು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 1918ನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡಂಥ ಸಂಸ್ಥೆ. ಸುಮಾರು 107ನೇ ವರ್ಷ ನಾವು ಶತಮಾನೋತ್ಸವವನ್ನು ಕಂಡು ಈಗ 107ನೇ ವರ್ಷದಲ್ಲಿ ನಾವು ಪಾದಾರ್ಪಣೆಯಲ್ಲಿ ಇದ್ದೇವೆ. ನಮ್ಮದು ಒಟ್ಟು 12 ಅಂದರೆ 11 ಶಾಖೆ ಪ್ರಸ್ತುತ ಶಾಖೆಯಲ್ಲಿ ನಾವು ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ ಉಡುಪಿ ಜಿಲ್ಲೆಯಲ್ಲಿ. ಹಾಗೆ ನಮ್ಮಲ್ಲಿ ಒಟ್ಟು 77 ಜನ ಸಿಬ್ಬಂದಿಗಳಿದ್ದಾರೆ. ಮತ್ತು ನಮ್ಮ ಒಂದು 54 ಜನ ದೈನಿಕ ಠೇವಣಿ ಸಂಗ್ರಾಹಕರಿದ್ದಾರೆ. ಹಾಗೂ ನಮ್ಮ ಎಲ್ಲ ಶಾಖೆಗಳಲ್ಲಿಯೂ ನಮ್ಮ ಸ್ವಂತ ಶಾಖೆ ಅಂತೇಳಿ ನಾವು ಹೇಳಲಿಕ್ಕೆ ಹೆಮ್ಮೆ ಪಡ್ತಿದ್ದೇನೆ. ಯಾಕಂತ ಹೇಳಿದರೆ ಈಗ ಪ್ರಸ್ತುತ ನಾವು ಒಂದು ಕುಂದಾಪುರ ಕುಂದಾಪುರ ತಾಲೂಕಿನಲ್ಲಿ ಒಂದು ಶಾಖೆಯನ್ನು ನಾವು ಖರೀದಿ ಮಾಡಿ ಈಗ ಮುಂದಿನ ದಿನಗಳಲ್ಲಿ ಅದನ್ನು ಅಭಿವೃದ್ಧಿಪಡಿಸಿ ಅದನ್ನು ಒಂದು ಉದ್ಘಾಟನೆಯ ಕಾರ್ಯಕ್ರಮವನ್ನು ಮಾಡಲಿಕ್ಕೂ ಇದೆ. ನಮ್ಮ ಸಂಸ್ಥೆಯ ಬಗ್ಗೆ ಹೇಳೋದಾದರೆ 1980ರಲ್ಲಿ ಕೇವಲ 306 ಸದಸ್ಯರಿಂದ ನಾವು ಸುಮಾರು 6,200 ರೂಪಾಯಿ ಖಾಲಿ ಕೇವಲ 6,000 ರೂಪಾಯಿ, 6,200 ರೂಪಾಯಿ ಪಾಲು ಬಂಡವಾಳ ಮತ್ತು 4,664 ರೂಪಾಯಿ ಕೇವಲ ಠೇವಣಿಯನ್ನು ಹೊಂದಿ ವಾರ್ಷಿಕ ವಹಿವಾಟುವನ್ನು ಮಾಡಿದ್ದೇವೆ. ಪ್ರಶಸ್ತ ದಿನವೊಂದಕ್ಕೆ ಪ್ರಸ್ತುತ ಈಗಿನ ಇದರಲ್ಲಿ ದಿನವೊಂದಕ್ಕೆ 6 ಕೋಟಿಗೂ ಮಿಕ್ಕಿರುವುದು ಪ್ರಗತಿಯ ದ್ಯೋತಕವಾಗಿದೆ. ರೂಪಾಯಿ 4 ಕೋಟಿ 82 ಲಕ್ಷ ಕೋಟಿ ಪಾಲು ಬಂಡವಾಳ ಹಾಗೂ 572 ಕೋಟಿ ಠೇವಣಿಯನ್ನು ಸಂಗ್ರಹಿಸಿ ಸ್ವತಂತ್ರ ಹಾಗೂ ಸ್ವಾವಲಂಬಿ ಘಟಕವಾಗಿ ಪರಿಗಣಿತವಾಗಿದ್ದು, ರೂಪಾಯಿ 490 ಕೋಟಿ ಸದಸ್ಯರ ಹೊರಬಾಕಿ ಸಾಲ ಹೊಂದಿರುತ್ತದೆ. ಸಂಘವು 2024-25ನೇ ಸಾಲಿನಲ್ಲಿ ಸರಿಸುಮಾರು 2,900 ಕೋಟಿಗೂ ಮಿಕ್ಕಿ ವ್ಯವಹಾರವನ್ನು ನಡೆಸಿ 19.37 ಕೋಟಿ ಲಾಭವನ್ನು ಗಳಿಸಿದ್ದು, ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಹಕಾರ ಸಂಘವಾಗಿ ಪರಿಗಣಿಸಲ್ಪಟ್ಟಿರುವುದು ಗುಣಾತ್ಮಕವಾಗಿ ಸಂಗತಿಯಾಗಿದೆ. ಪ್ರಸ್ತುತ ನಮ್ಮ ಆಡಳಿತ ಮಂಡಳಿಯಲ್ಲಿ ಒಟ್ಟು 13 ಜನ ನಿರ್ದೇಶಕರು ಇದ್ದಾರೆ. ಒಟ್ಟು ಆಡಳಿತ ಮಂಡಳಿಯಲ್ಲಿ ಒಟ್ಟಿಗೆ 13 ಜನ ಇದ್ದೇವೆ. ಅದರಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾಗಿ ಶ್ರೀ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು ಹಾಗೂ ಉಪಾಧ್ಯಕ್ಷರಾಗಿ ಜಾರ್ಜ್ ಸ್ಯಾಮ್ಯುಯಲ್ ಅವರು ಇದ್ದಾರೆ. ಹಾಗೂ ಅವರೊಂದಿಗೆ ನಮ್ಮ 11 ಜನ ಉಳಿದ ನಿರ್ದೇಶಕರು ನಾವು ಆಡಳಿತ ಮಂಡಳಿಯಲ್ಲಿ ಇದ್ದೇವೆ. ಹಾಗೆ ನಮ್ಮ ಅಧ್ಯಕ್ಷರಾದ ಶ್ರೀ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರ ಬಗ್ಗೆ ಹೇಳುವುದಾದರೆ, ಅವರು ಈ ಸಂಸ್ಥೆಯಲ್ಲಿ ಸುಮಾರು 40 ವರ್ಷಕ್ಕೂ ಮಿಕ್ಕಿ ಈ ಸಂಸ್ಥೆಯಲ್ಲಿ ಪ್ರಧಾನ ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸಿ ಈ ಒಂದು ಸಂಘವನ್ನು ಕಟ್ಟಿ ಬೆಳೆಸಿದವರು. ಅವರು ಸಾಧಾರಣ ಇದು ಹಿಂದೆ 1918ರ ನಂತರ 1980ರಲ್ಲಿ ಇದೊಂದು ಸಣ್ಣ ಒಂದು ಹಂಚಿನ ಸಂಸ್ಥೆಯಾಗಿತ್ತು. ಇಲ್ಲಿ ಖಾಲಿ ನಾವು ರೇಷನ್ ಮತ್ತು ಇದು ಬೇರೆ ಸಾಮಗ್ರಿಗಳನ್ನು ಇದನ್ನು ಗ್ರಾಹಕರಿಗೆ ಕೊಡ್ತಾ ಇದ್ದೆವು. ಬ್ಯಾಂಕಿಂಗ್ ವಿಭಾಗಕ್ಕೆ ಬರುವಾಗೆ ಮಾಡಲಿಕ್ಕೆ ಮುಖ್ಯ ಕಾರಣಕರ್ತರೇ ನಮ್ಮ ಈಗಿನ ಅಧ್ಯಕ್ಷರು ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು. ಅವರು ಈ ಸಂಸ್ಥೆಯಲ್ಲಿ ಸುಮಾರು 40 ವರ್ಷಕ್ಕಿಂತ ಮಿಕ್ಕಿ ಪ್ರಧಾನ ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸಿ ಈ ಒಂದು ಸಂಘವನ್ನು ಕಟ್ಟಿ ಬೆಳೆಸಿದವರು. ಈಗ ಸುಮಾರು ಇವತ್ತಿಗೆ ನಾವು ಏನು 11 ಬ್ರ್ಯಾಂಚ್, ನಮ್ಮ ಸ್ವಂತ ಬ್ರ್ಯಾಂಚನ್ನು ಹೊಂದಿಕೊಂಡು ಇದ್ದೇವೆ ಅಂತ ಹೇಳಿದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಈಗಿನ ಅಧ್ಯಕ್ಷರೇ. ಅವರು ಈಗ ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿ ನಮ್ಮೊಂದಿಗೆ ಸೇರಿದ್ದು ನಮ್ಮ ಈ ಸಂಸ್ಥೆಗೆ ಬೆಳವಣಿಗೆ ನಮಗೆ ಒಂದು ಸಂತೋಷ ಹಾಗೂ ಹೆಮ್ಮೆಯ ವಿಷಯವಾಗಿದೆ. ಹಾಗೂ ಈ ಒಂದು ಸಂಸ್ಥೆಯಲ್ಲಿ ಈಗ ಇವತ್ತಿಗೆ ನಾವು ಏನು ಜನಪರ ಒಂದು ಮನ್ನಣೆಯನ್ನು ಎಲ್ಲ ಸದಸ್ಯರಿಂದ ನಾವು ನಮ್ಮ ಈ ಎಲ್ಲ ವರ್ಗದ ಸದಸ್ಯರಿಂದ ನಾವು ಪಡ್ಕೊಂಡು ಬರ್ತಿದ್ದೇವೆ. ಅದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಈಗಿನ ಅಧ್ಯಕ್ಷರಾದ ಶ್ರೀ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರು. ಅವರಿಗೆ ನಾವು ನಮ್ಮ ಸಂಸ್ಥೆ, ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಲು ಬಯಸ್ತೇನೆ. ಪ್ರಸ್ತುತ ಈಗಿನ ಕಾಂಪಿಟೇಟಿವ್ ಯುಗದಲ್ಲಿ ನಾವು ನಮ್ಮ ರಾಷ್ಟ್ರೀಕೃತ ಬ್ಯಾಂಕಿನೊಂದಿಗೆ ನಾವು ಪೈಪೋಟಿಯನ್ನು ಮಾಡುವಂಥ ಪರಿಸ್ಥಿತಿ ಬಂದಿದೆ. ಈಗ ಕಾಂಪಿಟೇಟಿವ್ ಇದರಲ್ಲಿ ನಾವು ಯುಗದಲ್ಲಿರುವಂಥ ಈ ಪರಿಸ್ಥಿತಿಯಲ್ಲಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿರುವಂತೆ ನಾವು ಕೆಲವು ಸವಲತ್ತುಗಳನ್ನು, ಯೋಜನೆಗಳನ್ನು ಹಮ್ಮಿಕೊಳ್ಳಲು ತುಂಬ ಕಷ್ಟ ಈಗಿನ ಇದರಲ್ಲಿ. ಯಾಕಂತ ಹೇಳಿದರೆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಟೆಕ್ನಾಲಜಿಯಲ್ಲಿ ತುಂಬ ಹಿಂದೆ ಇರುವಂಥ ಈ ಒಂದು ಪರಿಸ್ಥಿತಿಯಲ್ಲಿ ಉಡುಪಿ ಜಿಲ್ಲೆಯಲ್ಲೇ ನಾವು ಪ್ರಪ್ರಥಮವಾಗಿ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಆನ್ಲೈನ್ ಟ್ರಾನ್ಸಾಕ್ಷನ್ ಬಗ್ಗೆ ಸೇವೆಯನ್ನು ನಮ್ಮ ಗ್ರಾಹಕರಿಗೆ ನಿರಂತರವಾಗಿ ಯಾವುದೇ ಒಂದು ನಮ್ಮ ಈ ರಾಷ್ಟ್ರೀಕೃತ ಬ್ಯಾಂಕಿನವರು ಅವರೊಂದಿಗೆ ನಾವು ಸೇವೆ ಮಾಡುವಾಗ ಅವರಿಗೆ ಏನೂ ಒಂದು ವ್ಯತ್ಯಾಸವನ್ನು ಕಾಣದಾಗಿ ನಮ್ಮಲ್ಲಿಯೂ ನಾವು ಅದನ್ನು ಸೇವೆಯನ್ನು ಆರಂಭಿಸಿದ್ದೇವೆ. ಪ್ರಸ್ತುತ ನಾವು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಆನ್ಲೈನ್ ಸೇವೆಯನ್ನು ಶುರು ಮಾಡಿದ್ದೇವೆ. ಆನ್ಲೈನಲ್ಲಿ ನಮ್ಮದು ಮೊಬೈಲ್ ಬ್ಯಾಂಕಿಂಗ್ ಅಂತ ಹೇಳಿದರೆ ನಮ್ಮ ಸದಸ್ಯರು, ಗ್ರಾಹಕರು ಅವ್ರ ಮನೆಯಲ್ಲಿ ಕೂತ್ಕೊಂಡೇ ತಮ್ಮ ಸೇವೆಯನ್ನು ಬ್ಯಾಂಕಿಂಗ್ನೊಟ್ಟಿಗೆ ಮಾಡ್ಬೋದು ಅಂತ ಹೇಳುವಂಥದ್ದು ಒಂದು ಸಂತೋಷದ ವಿಚಾರ. ಯಾಕಂತ ಹೇಳಿದರೆ ಈಗ ಎಲ್ಲ ಬ್ಯಾಂಕಿನಲ್ಲಿ ಬಂದು ಟ್ರಾನ್ಸಾಕ್ಷನ್ ಮಾಡುವಂಥರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಹೇಗೆ ಅಂದರೆ ಈಗ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಇರ್ಬೋದು, ನಾವು ಪ್ರೈವೇಟ್ ಸೆಕ್ಟರ್ ಬ್ಯಾಂಕಿನಲ್ಲಿ ಇರ್ಬೋದು, ಅಲ್ಲಿ ಎಲ್ಲ ಈ ಆನ್ಲೈನ್ ಸೇವೆ, ಬ್ಯಾಂಕಿಂಗ್, ಇದು ಮೊಬೈಲ್ ಬ್ಯಾಂಕಿಂಗ್ ಇದರ ಬಗ್ಗೆ ಎಲ್ಲ ಇರುವಾಗ ನಾವು ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಪ್ರಪ್ರಥಮವಾಗಿ ನಾವು ನಮ್ಮ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಆ ಸೇವೆಯನ್ನು ಆರಂಭಿಸಿದ್ದೇವೆ. ಆರಂಭಿಸಿ ಈಗಾಗಲೇ ಒಂದು 2 ವರ್ಷ ಆಯಿತು. ಈಗ ಎಲ್ಲ ಗ್ರಾಹಕರಿಗೆ ಅವರು ಮನೆಯಲ್ಲಿ ಕೂತ್ಕೊಂಡೇ ಅವರದು ಅವರ ಉಳಿತಾಯ ಖಾತೆಗೆ ಹಣವನ್ನು ರವಾನೆ ಮಾಡುವುದು ಆಗಲಿ, ಅಥವಾ RTGS NEFT ವ್ಯವಸ್ಥೆ ಇರ್ಬೋದು, ಅಥವಾ ಅವರಿಗೆ ಅವರ RD ಖಾತೆಗೆ ಟ್ರಾನ್ಸ್ಫರ್ ಇರ್ಬೋದು. ನಮ್ಮ ಪಿಗ್ಮಿ ದೈನಿಕ ಠೇವಣಿ ಸಂಗ್ರಾಹಕರಿಗೂ ಅದೇ ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಯಾಕಂದರೆ ಅವರಿಗೂ ಈಗ ಹಿಂದೆ ಎಲ್ಲ ಕಾಲದಲ್ಲಿ ಎಲ್ಲ ಪಿಗ್ಮಿ ದೈನಿಕ ಠೇವಣಿ ಸಂಗ್ರಾಹಕರೆಲ್ಲ ಮಿಷಿನನ್ನು ಹೊತ್ಕೊಂಡು ಎಲ್ಲ ಅಂಗಡಿ ಅಂಗಡಿಗೆ ಹೋಗಿ ಅವರು ಕಲೆಕ್ಷನ್ ಮಾಡ್ತಾಯಿದ್ರು. ಇವಾಗ ನಮ್ಮ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಅದನ್ನು ಅವರ ಮೊಬೈಲ್ ಆ್ಯಪ್ನಲ್ಲಿ, ಅದು ಈಗ ಮಿಷಿನ್ ಪದ್ಧತಿ ಹೋಗಿದೆ, ಈಗ ಮೊಬೈಲಲ್ಲಿ ಅವರಿಗೆ ನಾವು ಆ ಸಾಫ್ಟ್ವೇರನ್ನು ಅಳವಡಿಸಿಕೊಂಡು ಅವರು ಈಗ ಅಂಗಡಿಯಲ್ಲಿ ಅವರಿಗೆ ಇವರ ನಮ್ಮ ಗ್ರಾಹಕರಿಗೆ ಅವರು ಹಣ ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ಅವರಿಗೆ ಅವರ ಮೊಬೈಲಿಗೆ ನಾವು ರಸೀದಿಯನ್ನು ರವಾನೆ ಮಾಡುವಂಥ ವ್ಯವಸ್ಥೆಯನ್ನು ನಾವು ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಕಲ್ಪಿಸಿದ್ದೇವೆ. ಹಾಗೆ ಈಗ ಮುಂದಿನ ದಿನಗಳಲ್ಲಿಯೂ ನಮ್ಮ ಮೊಬೈಲ್ ಬ್ಯಾಂಕಿಂಗಲ್ಲಿ ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡುವುದರೊಂದಿಗೆ ಉತ್ತಮವಾದ ಒಂದು ಸೇವೆಯನ್ನು ಗ್ರಾಹಕರಿಗೆ ನೀಡಬೇಕಂತ ಹೇಳಿ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿಶ್ಚಯಿಸಿದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಕಾರ್ಯಾಚರಣೆ ಮಾಡಲಿಕ್ಕೆ ಆಯೋಜಿಸಿದ್ದೇವೆ. ನಾವು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ATM ವ್ಯವಸ್ಥೆಯು ನಮ್ಮಲ್ಲಿ ಈಗ ನಾವು ಶುರು ಮಾಡಿದ್ದೇವೆ. ನಾವು ICICI ಬ್ಯಾಂಕಿನೊಂದಿಗೆ ಒಂದು ಟೈಅಪ್ ಮಾಡಿಕೊಂಡು ನಾವು ಗ್ರಾಹಕರಿಗೆ ಅವರಿಗೆ ATM ಫೆಸಿಲಿಟಿಯನ್ನು ಕೊಡುವಂಥ ಇದನ್ನು ವ್ಯವಸ್ಥೆ ಮಾಡಿದ್ದೀವಿ. ಈಗ ದೂರ ದೂರದ ಊರಿಗೆ ಅವರು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಅವರಿಗೆ ಹಣದ ಅಗತ್ಯ ಇರುವಂಥ ನಮ್ಮ ಸದಸ್ಯರ ಗ್ರಾಹಕರುಗಳಿಗೆ ಅವರು ATM ವ್ಯವಸ್ಥೆಯನ್ನು ಉಪಯೋಗಿಸಿಕೊಂಡು ಅಲ್ಲಿ ಅವರು ಅವರ ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಬೋದು ಅಂತ ಹೇಳುವಂಥದ್ದು ವಿಷಯಕ್ಕಾಗಿ ನಾವು ATM ವ್ಯವಸ್ಥೆಯನ್ನು ನಾವು ನಮ್ಮ ಗ್ರಾಹಕರಿಗೆ ಕೊಡ್ತಾ ಇದ್ದೇವೆ. ಈಗ ಇ ಸ್ಟ್ಯಾಂಪಿಂಗ್ ಅಂತ ಹೇಳುವಂಥದ್ದು ನಮ್ಮ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಶುರು ಮಾಡಿ ಸಾಧಾರಣ ಸುಮಾರು ವರ್ಷ ಆಗಿದೆ. ನಮಗೆ ಇವನ್ನು ಒಳ್ಳೆ ನಾವು ಇ ಸ್ಟ್ಯಾಂಪಿಂಗಲ್ಲಿ ನಾವು ತುಂಬ ಗ್ರಾಹಕರಿಗೆ, ಒಳ್ಳೆಯ ಗ್ರಾಹಕರಿಗೆ ನಾವು ನೀಡೋದಕ್ಕಾಗಿ ನಮಗೆ ಅದಕ್ಕೆ ಒಂದು ಒಳ್ಳೆಯ ಅಭಿನಂದನೆಗಳು ನಮ್ಮ ಇ ಸ್ಟ್ಯಾಂಪಿಂಗ್ ವಿಭಾಗದಿಂದ ಎಲ್ಲ ಬಂದಿದೆ. ನಮಗೆ ನಮ್ಮ ಎಲ್ಲ ಶಾಖೆಗಳಲ್ಲಿಯೂ ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಯು ಇದೆ ಈಗ ಪ್ರೆಸೆಂಟ್ಲಿ. ನಮ್ಮಲ್ಲಿ ಈಗ ನಾವು ಬ್ಯಾಂಕಿಂಗ್, ನಾವು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೇಳಿದರೆ ಬ್ಯಾಂಕಿಂಗ್ ಅಲ್ಲಿ ಏನೂ ವ್ಯವಸ್ಥೆ ಇದೆ. ಈಗ ನ್ಯಾಷನಲೈಸ್ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಈಗ deposit, loan, RTGS, NEFT, mobile banking ಇದು ಮತ್ತು OD facility, ನಮ್ಮ ಪ್ರಾಜೆಕ್ಟ್ ಲೋನಿಗೆ ಫೆಸಿಲಿಟಿ ಇರ್ಬೋದು, ಸೇಫ್ ಲಾಕರ್ ಡೆಪಾಸಿಟ್ ಇರ್ಬೋದು, ಇದು ಎಲ್ಲ ವ್ಯವಸ್ಥೆಯು ಇವತ್ತಿಗೆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಲಭ್ಯವಿದೆ. ಯಾವುದು ಇವನು ಈಗ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ನಾವು ಎಲ್ಲ ಗ್ರಾಹಕರಿಗೆ ಬಂದರೆ ಈಗಿನ ಇದರಲ್ಲಿ ಅವರಿಗೆ ಸ್ವಲ್ಪ ಸೇವೆ ಸಿಗೋದ್ರಲ್ಲಿ ಸ್ವಲ್ಪ ಏರ್ಪೇರು ಆಗಿರ್ಬೋದು. ಯಾಕಂದರೆ ಎಲ್ಲ ಅವರದ್ದು ಈಗ ಹೊರ ಬೇರೆ ರಾಜ್ಯದ ಇವರೆಲ್ಲ ಇಲ್ಲಿಗೆ ವರ್ಗಾವಣೆಯಾಗಿ ಬರುವಾಗ ಅವರಿಗೆ ಇಲ್ಲಿನ ಗ್ರಾಹಕರಿಗೆ ಅವರ ಏನು ಇದು ಉಂಟು, ರಿಕ್ವೈರ್ಮೆಂಟ್ ಉಂಟು, ಅದನ್ನು ಕೇಳಲಿಕ್ಕೂ ಅವರ ಹತ್ರ ಸ್ವಲ್ಪ ಭಾಷೆಯ ತೊಡಕು ಎಲ್ಲ ಆಗುವಂಥ ಪರಿಸ್ಥಿತಿ ಈಗಿನ ಇದರಲ್ಲಿ. ಹಾಗಿರುವಾಗ ನಾವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನಾವು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವಲ್ಲಿ ನಾವು ಸೇವೆಯನ್ನು ಕೊಡ್ತಾ ಇದ್ದೇವೆ. ನಗುಮುಖದ ಸೇವೆ ಇದು ನಮ್ಮದು. ಏನು ಇವತ್ತಿಗೆ ಮೋಟೋ ಉಂಟು ನಮ್ಮದು, ಇದು ಮೇನ್ ಸೇವೆ. ಅದರಲ್ಲಿ ನಮ್ಮ ಎಲ್ಲ ಶಾಖೆಗಳಲ್ಲಿಯೂ ನಮ್ಮ ಸಿಬ್ಬಂದಿಗಳು ನಗುಮುಖದ ಸೇವೆಯನ್ನು ಇವತ್ತಿನ ಇದರಲ್ಲಿ ಕೊಡ್ತಾ ಇದ್ದಾರೆ. ಏನು ನಮ್ಮ ಇದು ನ್ಯಾಷನಲೈಸ್ ಬ್ಯಾಂಕಿನಲ್ಲಿ ಏನು ವ್ಯವಸ್ಥೆ ಉಂಟು, ಅದು ಎಲ್ಲ ವ್ಯವಸ್ಥೆಯು ನಮ್ಮಲ್ಲಿ ಇದೆ. ಇವನ್ ಸೇಫ್ ಲಾಕರ್ ಡೆಪಾಸಿಟು ಹಾಗೆ ನಮ್ಮ ಎಲ್ಲ ಶಾಖೆಗಳಲ್ಲಿಯೂ ನಮ್ಮ ಇದು ಹವಾನಿಯಂತ್ರದ ಇರುವಂಥ AC ಇದರಲ್ಲಿ ಎಲ್ಲ ಸುಸಜ್ಜಿತ ಇರುವಂಥ ನಮ್ಮ ಶಾಖೆಗಳು, ಅದರ ಎಲ್ಲವೂ ನಮ್ಮ ಸೇಫ್ ಲಾಕರ್ ಡೆಪಾಸಿಟ್ ಫೆಸಿಲಿಟಿ ಇದೆ. ಸೇಫ್ ಲಾಕರ್ ನಮ್ಮ ಸುಮಾರು 1400 ಸೇಫ್ ಲಾಕರ್ಗಳು ನಮ್ಮ ಪ್ರಸ್ತುತ ನಮ್ಮ ಬಡಗಬೆಟ್ಟು ಕೋಆಪರೇಟಿವ್ ಸೊಸೈಟಿಯಲ್ಲಿ ನಾವು ಗ್ರಾಹಕರಿಗೆ ನೀಡ್ತಾ ಇದ್ದೇವೆ. ಅದು ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 6:30 ಗಂಟೆಯವರೆಗೆ ನಾವು ಈ ವ್ಯವಸ್ಥೆಯನ್ನು ನಮ್ಮ ಗ್ರಾಹಕರಿಗೆ ನೀಡ್ತಾ ಇದ್ದೇವೆ.
ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ 1918ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಪೂರ್ವ ಬ್ರಿಟಿಷರ ಕಾಲದಲ್ಲಿ ಸ್ಥಾಪನೆಯಾದ ಸಂಸ್ಥೆ. ಆ ಸಂದರ್ಭದಲ್ಲಿ ಕೇವಲ ಪಡಿತರ ಸಾಮಗ್ರಿ ವಿತರಣೆ, ಕೃಷಿಕರಿಗೆ ಬಿತ್ತನೆ ಬೀಜ, ಕೃಷಿ ಉಪಕರಣ, ರಾಸಾಯನಿಕ ಗೊಬ್ಬರ ಈ ಮಾರಾಟದ ವ್ಯವಸ್ಥೆಗಳಲ್ಲದೆ ಬೇರೆ ಯಾವುದೇ ಆರ್ಥಿಕ ವ್ಯವಸ್ಥೆಗಳು ಅಥವಾ ಬ್ಯಾಂಕಿಂಗ್ ವ್ಯವಹಾರಗಳು ಅಲ್ಲಿ ಇರಲಿಲ್ಲ. 1977, 78, 79ರವರೆಗೆ ಈ ಸಂಸ್ಥೆ ಅನೇಕ ಏರುಪೇರುಗಳನ್ನು ಕಂಡು ಒಂದು ರೀತಿಯಲ್ಲಿ ಮಂದಗತಿಯಲ್ಲಿ, ನಿಧಾನಗತಿಯಲ್ಲಿ ಮುನ್ನಡೆಯುತ್ತಿತ್ತು. ಕೇವಲ 5 ಜನ ನಿರ್ದೇಶಕ ಮಂಡಳಿಯ ಸದಸ್ಯರಿದ್ದ ಆ ಕಾಲ ನಮ್ಮ ದಿವಂಗತ ಜಗನ್ನಾಥ್ ಬಲ್ಲಾಳರು, ಕಡ್ಪಾಡಿ ಬೀಡು ಜಗನ್ನಾಥ್ ಬಲ್ಲಾಳರ ಆ ನೇತೃತ್ವದಲ್ಲಿ 1918ನೇ ಇಸ್ವಿಯಲ್ಲಿ ಈ ಸಂಸ್ಥೆ ಸ್ಥಾಪನೆ ಆಗಿತ್ತು. 79ರವರೆಗೆ ನಾನು ಈಗಾಗಲೇ ಹೇಳಿದಂತೆ ಒಂದು 5 ಜನ ನಿರ್ದೇಶಕ ಮಂಡಳಿ ಸದಸ್ಯರು ಈ ಸಂಸ್ಥೆಯನ್ನು ಒಂದು ರೀತಿಯಲ್ಲಿ ನಿಧಾನಗತಿಯಲ್ಲಿ ಮುನ್ನಡೆಸ್ತಾ ಇದ್ದರು. 1977, 78 ಇಸ್ವಿಯಲ್ಲಿ ಸಂಸ್ಥೆ ಯಾವುದೋ ಒಂದು ಕಾರಣಕ್ಕೆ, ಯಾಕಂದರೆ ಕಾರಣ ಅಂದರೆ ಕೇಂದ್ರ ಸಹಕಾರಿ ಬ್ಯಾಂಕಿನಿಂದ ಒಂದು 35,000 ರೂಪಾಯಿ ಉಚಾಪತಿ ಸಾಲ ನೀಡಿ ಪಡ್ಕೊಂಡು ಆ ಸಾಲ ವಾಪಸ್ ಕಟ್ಟಲಿಕ್ಕಾಗದೆ ಸದಸ್ಯರಿಗೆ ನೀಡಲ್ಪಟ್ಟ ಅಲ್ಪ ಸ್ವಲ್ಪ ಸಾಲ ಅದನ್ನು ವಾಪಸ್ ಕಟ್ಟಲಿಕ್ಕಾಗದೆ ಸಂಸ್ಥೆ ಸಂಪೂರ್ಣ ಅದು ನಷ್ಟ ಹೊಂದಿ ಸರ್ಕಾರ ಈ ಸಂಸ್ಥೆಯನ್ನು ತನ್ನ ಅಧೀನಕ್ಕೆ ಪಡ್ಕೊಂಡಿತ್ತು. ಸಂಸ್ಥೆಯನ್ನು ಅಧೀನಕ್ಕೆ ಪಡ್ಕೊಂಡು ಆಡಳಿತಾಧಿಕಾರಿಯಲ್ಲಿ ಆ ಹಿಂದಿನ ಕಾಲದಲ್ಲಿ ಸಹಕಾರ ವಿಸ್ತರಣಾಧಿಕಾರಿ ಅನ್ನುವಂಥ ಒಂದು ಹುದ್ದೆ ಇತ್ತು. ಅದು ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್, ಆ ತಾಲೂಕು ಬೋರ್ಡ್ನ ಅಧೀನದಲ್ಲಿ ಇರುವಂಥ ಒಂದು ಸಂಸ್ಥೆ. ಅದರಲ್ಲಿ ಅವರು ಸಹಕಾರ ವಿಸ್ತರಣಾಧಿಕಾರಿಯವರು ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆಡಳಿತಾಧಿಕಾರಿಯಾಗಿ ಅದರ ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದರು. ಆದರೆ ಆಡಳಿತಾಧಿಕಾರಿ ಅವರಿಗೆ ಬೇರೆ ಬೇರೆ ಜವಾಬ್ದಾರಿ ಇರಲಿಕ್ಕೆ ಹೋಗಿ ಹೆಚ್ಚಿನ ಇದಕ್ಕೆ ಮುತುವರ್ಜಿ ವಹಿಸಿಕೊಳ್ಳಿಕ್ಕೆ ಆಗಲಿಲ್ಲ. 1979, 80ರವರೆಗೆ ಸಹ ಆಡಳಿತಾಧಿಕಾರಿಯ ಸಂದರ್ಭದಲ್ಲಿ ಆ ಸಂಸ್ಥೆ ಸಂಪೂರ್ಣ ಮುಚ್ಚುಗಡೆಯಾಗಿತ್ತು. ಏನೂ ವ್ಯವಹಾರ ಇರುವುದಿಲ್ಲ. ಸುಮಾರು 2 ವರ್ಷಗಳ ಕಾಲ ಏನೂ ವ್ಯವಹಾರ ಇಲ್ಲದೆ ಸಂಸ್ಥೆ ಸಂಪೂರ್ಣ ಬಾಗಿಲು ಹಾಕಿದ ಸಂದರ್ಭದಲ್ಲಿ ನಾನು ಆ ಸಂಸ್ಥೆಗೆ ಏಕೋಪಾಧ್ಯಾಯ ಶಾಲೆಗೆ ಮುಖ್ಯೋಪಾಧ್ಯಾಯನಾಗಿ ಸೇರಿದೆ. ಯಾಕಂದರೆ ಸಂಸ್ಥೆಗೆ ಬೇರೆ ಯಾವುದೇ ಸಿಬ್ಬಂದಿ ಇಲ್ಲ, ಗುಮಾಸ್ತರಿಲ್ಲ, ಅಟೆಂಡರ್ ಇಲ್ಲ, ಸೆಕ್ರೆಟ್ರಿ ಇಲ್ಲ. ಆ ಸಂದರ್ಭದಲ್ಲಿ ಸಂಪೂರ್ಣ ಮುಚ್ಚುಗಡೆಯಾದ ಸಂಸ್ಥೆಗೆ ನನಗೆ ಸೇವೆಗೆ ಸೇರುವಂಥ ಅವಕಾಶವನ್ನು ಆಡಳಿತಾಧಿಕಾರಿಯವರ ಸಂದರ್ಭದಲ್ಲಿ ನನಗೆ ಸಣ್ಣ ಪ್ರಾಯದಲ್ಲಿ, ಯಾಕಂದರೆ PUCಯ ವಿದ್ಯಾಭ್ಯಾಸ ಮಾತ್ರ ಮಾಡಿ ಒಂದು ವಾರಗಳಲ್ಲಿ, ಒಂದೇ ಒಂದು ವಾರದಲ್ಲಿ ನನಗೆ ಈ ಸಂಸ್ಥೆಗೆ ನನಗೆ ಸೇವೆಗೆ ಸೇರುವಂಥ ಅವಕಾಶ. ಆ ಸಂದರ್ಭದಲ್ಲಿ ಸೇರಿ ಸುಮಾರು 6 ತಿಂಗಳ ಕಾಲ ಏನು ಕೆಲಸ ಇಲ್ಲ. ಬೆಳಿಗ್ಗೆ ಬರೋದು, ಧೂಳು ಗುಡಿಸೋದು, ಒರೆಸೋದು, ಹೋಗೋದು ಅಷ್ಟೇ. ಯಾಕಂದರೆ ಸಂಸ್ಥೆಯಲ್ಲಿ ಏನು ವ್ಯವಹಾರ ಇರಲಿಲ್ಲ. ತದನಂತರದ ದಿನಗಳಲ್ಲಿ ಸಣ್ಣ ಪ್ರಾಯದಲ್ಲಿ 17 ವರ್ಷ 18 ವರ್ಷ ಸಹ ತುಂಬಲಿಲ್ಲ. 17 ವರ್ಷದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕೆನ್ನುವಂಥ ಒಂದು ಛಲ ಇರಲಿಕ್ಕೆ ಹೋಗಿ ಆ ಸಂದರ್ಭದಲ್ಲಿ ಅಂದಿನ ತಹಸೀಲ್ದಾರ್ ಕೃಷ್ಣೋಜಿರಾವ್ ಅಂತ ಹೇಳುವ ವ್ಯಕ್ತಿಯನ್ನು ಹೋಗಿ ಭೇಟಿ ಮಾಡಿದೆ. ಸರ್, ನಮ್ಮ ಸಂಸ್ಥೆಯಲ್ಲಿ ಸುಮಾರು 4000 ಪಡಿತರ ಸಾಮಗ್ರಿಯ ವಿತರಣೆಯ ಪಡಿತರ ಕಾರ್ಡುಗಳಿತ್ತು. ಅದೆಲ್ಲ ಇವತ್ತು ಸಂಸ್ಥೆ ಕ್ಲೋಸ್ ಆಗಲಿಕ್ಕೆ ಹೋಗಿ ಬೇರೆ ಬೇರೆ ಸಂಸ್ಥೆಗಳಿಗೆ ವರ್ಗಾವಣೆ ಆಗಿದೆ. ಆದ್ದರಿಂದ ಅದನ್ನು ನಮಗೆ ವರ್ಗಾವಣೆ ಮಾಡಿ ಕೊಡಬೇಕಂತ ನಾನು ವಿನಂತಿ ಮಾಡಿಕೊಂಡಾಗ ಅವರು ಸಂತೋಷದಿಂದ ಒಪ್ಪಿದರು. 4000 ಪಡಿತರ ಕಾರ್ಡುಗಳನ್ನು ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಸೊಸೈಟಿಗೆ ವರ್ಗಾವಣೆ ಮಾಡಿದರು. ವರ್ಗಾವಣೆ ಮಾಡಿದ ಸಂದರ್ಭದಲ್ಲಿ 1979-80ನೇ ಇಸ್ವಿ ಇದ್ದು, ಆಗ ಆಡಳಿತಾಧಿಕಾರಿಯವರಿದ್ದರು. ಆ ಸಂದರ್ಭದಲ್ಲಿ ಪಡಿತರ ಸಾಮಗ್ರಿ ತರಲಿಕ್ಕೆ ದುಡ್ಡಿರಲಿಲ್ಲ. ಅದೇ ತಾಲೂಕು ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಇದೇ ಸಂಸ್ಥೆಯ ಸ್ಥಾಪಕರ ಅಧ್ಯಕ್ಷರ ಮಗ ವೈಶೇಷ ಹೆಗಡೆ ಅಂತ ವಕೀಲರು, ಅವರು ತಾಲೂಕು ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಅಧ್ಯಕ್ಷರಾಗಿದ್ದರು. ಅವರಲ್ಲಿ ಹೋಗಿ ವಿನಂತಿ ಮಾಡಿಕೊಂಡೆ, ಸರ್ ನನಗೆ ಒಂದು 2 ತಿಂಗಳು ಕ್ರೆಡಿಟ್ ಕೊಡಬೇಕು, ಸಾಲದ ರೂಪದಲ್ಲಿ ಕೊಟ್ಟ ಹಣವನ್ನು ನಾನು 2 ತಿಂಗಳಲ್ಲಿ ತುಂಬಿಸ್ತೇನೆ, ನನಗೆ ಅದಕ್ಕೆ ಬೇಕಾದ ಪಡಿತರ ಸಾಮಗ್ರಿಯನ್ನು ನೀವು ನನಗೆ ಸಾಲದ ರೂಪದಲ್ಲಿ ಕೊಡಬೇಕಂತ ಹೇಳಿ ಅವರು ಒಪ್ಪಿದ್ರು. ನಮಗೆ ಕ್ರೆಡಿಟಲ್ಲಿ ನಮಗೆ ರೇಷನ್ ಸಾಮಗ್ರಿಯನ್ನು ಕೊಟ್ಟರು. ಸುಮಾರು 2 ಲಾರಿ 36,000 ರೂಪಾಯಿಗೆ 2 ಲಾರಿ ಪಡಿತರ ಸಾಮಗ್ರಿ ಆಗ ಸಿಕ್ತಿತ್ತು 79-80ನೇ ಇಸ್ವಿಯಲ್ಲಿ. ಅದನ್ನು ತಂದ ನಂತರ ಅದನ್ನು ವಿತರಣೆ ಮಾಡುವಂಥ 4000 ಪಡಿತರ ಕಾರ್ಡುದಾರರಿಗೆ ನಾನೇ ವಿತರಣೆ ಮಾಡಿದೆ. ಅದು ಚುಮ್ಮಿನೆಣ್ಣೆ, ಸಕ್ಕರೆ, ಗೋಧಿ ಮತ್ತು ಅಕ್ಕಿ. ಆಗ ಮಾರುಕಟ್ಟೆಯಲ್ಲಿ ಬೇರೆ ಕಡೆ ಸಿಗ್ತಾ ಇರಲಿಲ್ಲ, ಓಪನ್ ಮಾರ್ಕೆಟಲ್ಲಿ ಇದು ಪಡಿತರ ಸಾಮಗ್ರಿ ಸಿಗ್ತಾ ಇರಲಿಲ್ಲ. ಅದೆಲ್ಲವನ್ನು ಪಡಿತರ ಅಂಗಡಿಯಲ್ಲೇ ಪಡ್ಕೊಳ್ಳಿಕ್ಕೆ ಜನರಿಗೆ ನಾನೇ ಅದನ್ನು ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಆ ಸಂದರ್ಭದಲ್ಲಿ ಒಬ್ಬ ಸೇಲ್ಸ್ಮೆನ್ನನ್ನು ಆ ಸಂದರ್ಭದಲ್ಲಿ ತಗೊಂಡಿದ್ದೆ. 2 ಜನ ಒಟ್ಟಾಗಿ ನಾವೇ ಅದನ್ನು ವಿತರಣೆ ಮಾಡುವಂಥ ವ್ಯವಸ್ಥೆ ಮಾಡಿ ಆ ಸಂದರ್ಭದಲ್ಲಿ ಪಡಿತರ ಸಾಮಗ್ರಿ ತಗೊಳ್ಳಿಕ್ಕೆ, ಯಾಕಂದರೆ ಬೇರೆ ಮಾರುಕಟ್ಟೆಯಲ್ಲಿ ಆ ಯಾವುದೇ ಸಾಮಗ್ರಿ ಸಿಗದಿರುವ ಸಂದರ್ಭದಲ್ಲಿ ಪಡಿತರ ಅಂಗಡಿಯನ್ನೇ, ನ್ಯಾಯಬೆಲೆ ಅಂಗಡಿಯನ್ನೇ ಡಿಪೆಂಡ್ ಆಗಲಿಕ್ಕೆ ಹೋಗಿ ಅಲ್ಲಿ ಅವರು ಅಷ್ಟು ಜನ ಪಡಿತರ ಸಾಮಗ್ರಿ ಪಡ್ಕೊಳ್ಳಿಕ್ಕೆ ಬರುವಂಥ ಪಡಿತರದಾರರ ಹತ್ರ ನಾನು ವಿನಂತಿ ಮಾಡಿಕೊಂಡೆ. ಯಾಕಂದರೆ ನೀವು ಪ್ರತಿ ತಿಂಗಳಿಗೆ 3-4 ಸಲ ಬರ್ತೀರಿ, ನೀವೊಂದು 5 ರೂಪಾಯಿಯ ಉಳಿತಾಯ ಖಾತೆಯನ್ನು ಮಾಡಿ ಅಂತ.
ಅವರು ಒತ್ತಾಯಕ್ಕಿರ್ಬೋದು ಅಥವಾ ಸಾಮಗ್ರಿ ತಗೊಳ್ಳಿಕ್ಕೆ ಇಲ್ಲಿ ಬರಲೇಬೇಕೆನ್ನುವಂಥ ಒಂದು ಆಸೆಯಿಂದಿರ್ಬೋದು, ಅವರು 5-5 ರೂಪಾಯಿಯಿಂದ ಉಳಿತಾಯ ಖಾತೆಯನ್ನು ಪ್ರಾರಂಭ ಮಾಡಿದರು. ನಮ್ಮ ಒತ್ತಾಯಕ್ಕೆ ಮಣಿದು 5-5 ರೂಪಾಯಿಯ ಉಳಿತಾಯ ಖಾತೆಯನ್ನು ಪ್ರಾರಂಭ ಮಾಡಿ, ತದನಂತರ 81ನೇ ಇಸ್ವಿಯಲ್ಲಿ ಆಡಳಿತಾಧಿಕಾರಿ ಅವರಿಂದ ಅದು ಆ ಹೊಸ ಆಡಳಿತ ಮಂಡಳಿಗೆ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಸೊಸೈಟಿಯ ಒಂದು ಅಧಿಕಾರ ಆಡಳಿತ ಮಂಡಳಿಯ ಅವಧಿಗೆ ಬಂತು. ಆಡಳಿತ ಮಂಡಳಿಯವರು ಸಪೋರ್ಟ್ ಕೊಡ್ತಾ ಬಂದರು. ಆಗ ಒಂದು ಸಣ್ಣ ಕೊಠಡಿ ಇತ್ತು. ಯಾಕಂದರೆ ನಾವು ಬ್ಯಾಂಕಿಂಗ್ ವ್ಯವಹಾರ ಪ್ರಾರಂಭ ಮಾಡಿದ ನಂತರ ಜನರಿಗೆ ಒಂದು ವಿಶ್ವಾಸ ನಂಬಿಕೆ ಬರಬೇಕಾದ್ರೆ ಸ್ವಲ್ಪ ಒಳ್ಳೆಯ ರೀತಿಯಲ್ಲಿ ಕಟ್ಟಡ ಆಗಬೇಕು ಅಂತ ಹೇಳಿಕೊಂಡು 2-3 ವರ್ಷ ಗೋಡೌನ್ ಇದ್ದ ಸಂಸ್ಥೆ ಆ ಪ್ರಿಮೈಸಸ್ಸನ್ನು ಸ್ವಲ್ಪ ಬದಲಾವಣೆ ಮಾಡಿ ಬ್ಯಾಂಕಿಂಗ್ ವಿಭಾಗ ಅಂತ ಮಾಡಿದ್ದೆವು. 1986-87ನೇ ಇಸ್ವಿಯಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ನವೀಕರಣ ಮಾಡಿಕೊಂಡು ಒಂದು ಬ್ಯಾಂಕಿಂಗ್ ರೂಪವನ್ನು ತಂದು ಸ್ವಲ್ಪ ಠೇವಣಿದಾರರು ಜಾಸ್ತಿ ಬಂದರು, ಗ್ರಾಹಕರು ಬಂದರು, ಸ್ವಲ್ಪ ಸಾಲ ನೀಡಲಿಕ್ಕೆ ಮಾಡಿದೆವು. 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಸಾಲ ನೀಡಲಿಕ್ಕೆ ಪ್ರಾರಂಭ ಮಾಡಿದೆವು. 1986-87ಕ್ಕೆ ಸ್ವಲ್ಪ ರಿನೋವೇಷನ್ ಮಾಡಿ ಬ್ಯಾಂಕಿಂಗ್ ರೂಪವನ್ನು ಈ ಸಂಸ್ಥೆಗೆ ತರಲಿಕ್ಕೆ ಹೋಗಿ ಆ ನಂತರ 1986-87ರಿಂದ ಇವತ್ತಿನವರೆಗೆ ನಾವು ಹಿಂದೆ ತಿರುಗಿ ನೋಡಲೇ ಇಲ್ಲ. 1980-81ರಲ್ಲಿ ನಮ್ಮ ಒಟ್ಟಿಗೆ ಸದಸ್ಯರ ಸಂಖ್ಯೆ 306 ಸದಸ್ಯರು, 6,000 ರೂಪಾಯಿ ಪಾಲು ಬಂಡವಾಳ, 4,000 ರೂಪಾಯಿ ಠೇವಣಿ. 80-81ನೇ ಇಸ್ವಿಯಲ್ಲಿ ಇರುವಂಥ ನಮ್ಮ ಪ್ರಾರಂಭದ ಇವತ್ತು ಆರ್ಥಿಕ ವ್ಯವಸ್ಥೆ ಈ ರೀತಿ ಇತ್ತು. ಆದರೆ ಇವತ್ತು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೇಳುವಂಥದ್ದು, ನಾವು ಜಿಲ್ಲೆಯ ಕಾರ್ಯವ್ಯಾಪ್ತಿಗೆ ಬಂದು 12 ಶಾಖೆಗಳು, 12 ಶಾಖೆಗಳಲ್ಲಿ ನಾವು 10 ಸ್ವಂತ ಶಾಖೆಗಳನ್ನು ಹೊಂದಿದ್ದೇವೆ. ಸುಮಾರು 25 ಕೋಟಿ ರೂಪಾಯಿಯ ಕಟ್ಟಡ ಇವತ್ತು ನಮ್ಮ ಸ್ವಂತದ್ದಾಗಿದೆ. ಪ್ರಸ್ತುತ ನಮ್ಮ ಠೇವಣಿ 570 ಕೋಟಿ ರೂಪಾಯಿ ಠೇವಣಿ ಇದೆ. ಸುಮಾರು 500 ಕೋಟಿ ರೂಪಾಯಿವರೆಗೆ 485 ಕೋಟಿ ರೂಪಾಯಿ ನಾವು ಈಗಾಗಲೇ ಸಾಲ ನೀಡಿದ್ದೇವೆ. ಹೊರಬಾಕಿ ಸಾಲ ಇದೆ ನಮ್ಮಲ್ಲಿ. ಈ ವರ್ಷ ಸುಮಾರು 19 ಕೋಟಿ ರೂಪಾಯಿ ಲಾಭ ಗಳಿಸಿದ್ದೇವೆ. ಲಾಭ ಗಳಿಸಿ ವ್ಯವಹಾರ ಮಾಡೋದಕ್ಕಿಂತಲೂ ಇವತ್ತು ನಾವು ಸುಮಾರು 18,000 ಸದಸ್ಯರನ್ನು ಹೊಂದಿ ಈಗಾಗಲೇ ನಮ್ಮ ರಾಷ್ಟ್ರ ಮಟ್ಟದ 2 ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೇವೆ, 9 ರಾಜ್ಯ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೇವೆ, ಹಾಗೆ 13 ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಶಸ್ತಿಗಳನ್ನು ಪಡ್ಕೊಂಡ ಈ ರಾಜ್ಯದ ಏಕೈಕ ಸಹಕಾರಿ ಸಂಸ್ಥೆ ಯಾವುದಂತ ಹೇಳಿದರೆ ಅದು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಿದ್ದೇನೆ. ತದನಂತರದ ದಿನಗಳಲ್ಲಿ ಒಳ್ಳೆಯ ಆಡಳಿತ ಮಂಡಳಿಯವರ ಸಹಕಾರ ಸಿಕ್ಕಿತು.
ಒಳ್ಳೆಯ ಸಿಬ್ಬಂದಿ ವರ್ಗದವರ ತದನಂತರ ಒಂದೊಂದೇ ಸಿಬ್ಬಂದಿ ವರ್ಗದ ನೇಮಕಾತಿ ಆಯಿತು. ಆ ಸಿಬ್ಬಂದಿ ವರ್ಗದವರಿಂದಲೂ ಸಂಪೂರ್ಣ ಅವರ ಒಂದು ಪ್ರಾಮಾಣಿಕ ನಿಷ್ಠಾವಂತ ಅವರ ಸೇವೆ ನೆಲೆಯಲ್ಲಿ ಇವತ್ತು ಸಂಸ್ಥೆ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ, ಉತ್ತಮ ರೀತಿಯಲ್ಲಿ ವ್ಯವಹಾರ ಮಾಡ್ತಿದ್ದೇವೆ. ಈಗಾಗಲೇ ತಾವು ಗಮನಿಸಬಹುದು, ಒಳ್ಳೆ ಒಳ್ಳೆಯ ಗ್ರಾಹಕರು ಸಂಸ್ಥೆಯ ಮೇಲೆ ವಿಶ್ವಾಸ ನಂಬಿಕೆಯನ್ನು ಇಟ್ಟುಕೊಂಡು ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದಲೇ ಇವತ್ತು ಉಡುಪಿಯಲ್ಲಿ ಆಸುಪಾಸಿನ ಯಾವುದೇ ಮನೆ ನಿರ್ಮಾಣಕ್ಕಿರ್ಬೋದು ಅಥವಾ ಕಟ್ಟಡ ನಿರ್ಮಾಣಕ್ಕಿರ್ಬೋದು, ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕಿರ್ಬೋದು, ವಸತಿ ಸಂಕೀರ್ಣ ನಿರ್ಮಾಣಕ್ಕಿರ್ಬೋದು, ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ಇವತ್ತು ನಮ್ಮ ಗ್ರಾಹಕರಿಗೆ ಕಡಿಮೆ ಬಡ್ಡಿಯಲ್ಲಿ ಉತ್ತಮ ರೀತಿಯಲ್ಲಿ ನಾವು ಆದಷ್ಟು ಶೀಘ್ರದಲ್ಲಿ ನೀಡುವಂಥ ವ್ಯವಸ್ಥೆ ಇರಲಿಕ್ಕೆ ಹೋಗಿ ಇವತ್ತು ಜನ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರೋತ್ಸಾಹಿಸ್ತಿದ್ದಾರೆ. ತನ್ನ ಎಲ್ಲ ವ್ಯವಹಾರಗಳನ್ನು ನಮ್ಮ ಸಂಸ್ಥೆಯ ಮುಖಾಂತರ ಮಾಡುವುದರೊಂದಿಗೆ ನಾವು ಗ್ರಾಹಕರ ಸಭೆಗಳನ್ನು ಕಾಲಕಾಲಕ್ಕೆ ಮಾಡ್ತಿದ್ದೇವೆ. ಸದಸ್ಯರಿಗೆ ಬೇಕಾದ ಮಾಹಿತಿಯನ್ನು ಕೊಡುವಂಥದ್ದು ಇರ್ಬೋದು, ಸಿಬ್ಬಂದಿ ವರ್ಗದವರಿಗೂ ವರ್ಷಕ್ಕೆ 6 ಸಲ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅವರಿಗಿಂದ ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನು ನೀಡುವಂಥ ವ್ಯವಸ್ಥೆಗಳನ್ನು ನಿರಂತರವಾಗಿ ಮಾಡ್ತಾ ಇದೆ. ಕೇವಲ ಲಾಭ ಗಳಿಸುವುದು ಪ್ರಾಮುಖ್ಯವಲ್ಲ, ಲಾಭದೊಂದಿಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವಂತೆ ಗಳಿಸಿದ ಲಾಭಾಂಶದಲ್ಲಿ ವರ್ಷಕ್ಕೆ ಸುಮಾರು 20ರಿಂದ 25 ಲಕ್ಷ ರೂಪಾಯಿ ಶೈಕ್ಷಣಿಕ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಕ್ಕೆ, ವಿಶೇಷವಾಗಿ ಆರೋಗ್ಯ ಕ್ಷೇತ್ರಕ್ಕೆ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. 100ನೇ ವರ್ಷಕ್ಕೆ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ 100ನೇ ವರ್ಷದ ಶತಮಾನೋತ್ಸವ ಸಂಭ್ರಮವನ್ನು 106 ಕಾರ್ಯಕ್ರಮ, 100ನೇ ವರ್ಷಕ್ಕೆ 106 ಕಾರ್ಯಕ್ರಮ ಮಾಡೋದರೊಂದಿಗೆ ಸುಮಾರು 20ರಿಂದ 25 ಲಕ್ಷ ರೂಪಾಯಿ ಸಮಾಜಮುಖಿ ಕಾರ್ಯಕ್ರಮಕ್ಕೆ ನಾವು ವ್ಯಯಿಸುವುದರೊಂದಿಗೆ ಒಂದು ಅರ್ಥಪೂರ್ಣವಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡೋದಲ್ಲದೆ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಇನ್ನೊಂದು ಸುಮಾರು 1 ಎಕರೆ ಜಾಗ ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಒಂದು ಒಳ್ಳೆಯ ಸ್ಥಳ ನಿವೇಶನವನ್ನು ಉಡುಪಿಯ ನಗರದ ಹೃದಯ ಭಾಗದಲ್ಲಿ ಈಗಾಗಲೇ ಖರೀದಿ ಮಾಡಿದ್ದೇವೆ. ಆ ಜಾಗದಲ್ಲಿ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮದೇ ಒಂದು ಸಹಕಾರ ಸೌಧ ನಿರ್ಮಾಣ ಆಗುವ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವ್ಯವಹಾರ ಮಾಡುವ ಪ್ರಾಮುಖ್ಯ ಅಲ್ಲ, ಒಂದು ಒಳ್ಳೆಯ ಸಭಾಂಗಣ, ಒಂದು ಒಳ್ಳೆಯ ಲೈಬ್ರರಿ, ಸಹಕಾರಿಗಳಿಗೆ ಬೇಕಾದ ಒಳ್ಳೆಯ ಲೈಬ್ರರಿ, ಹಾಗೆ ಸಮಾಜಮುಖಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆ ಒಂದು ಕಟ್ಟಡದಲ್ಲಿ ಜನರಿಗೆ, ಸಹಕಾರಿಗಳಿಗೆ, ಸದಸ್ಯರಿಗೆ ಅವಕಾಶ ಕಲ್ಪಿಸುವ ಅನ್ನೋ ಉದ್ದೇಶವನ್ನು ಆಡಳಿತ ಮಂಡಳಿಯವರು ಇಟ್ಟುಕೊಂಡಿದ್ದೇವೆ. ಪ್ರಸ್ತುತ ಒಬ್ಬ ಪ್ರಧಾನ ವ್ಯವಸ್ಥಾಪಕನಾಗಿ 4 ದಶಕಗಳ ಕಾಲ, ಸುಮಾರು 40-41 ವರ್ಷಗಳ ಕಾಲ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ಸೇವೆ ಸಲ್ಲಿಸಿ ತದನಂತರದ ದಿನಗಳಲ್ಲಿ ಪ್ರಸ್ತುತ ನಾನು ಅದೇ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ನನಗೆ ಸೇವೆ ಮಾಡುವಂಥ ಅವಕಾಶ ಪ್ರಸ್ತುತ ಅವಧಿಯಲ್ಲಿ ನಾನು ಅಧ್ಯಕ್ಷನಾಗಿದ್ದೇನೆ. ಹೊಸ ಆಡಳಿತ ಮಂಡಳಿಯಲ್ಲಿ ಚುನಾವಣೆ ಆಗಲಿಲ್ಲ, ಅವಿರೋಧ ಆಗಿದೆ. ಯಾಕಂದರೆ ಒಂದೊಂದು ಸಂತೋಷದ ವಿಚಾರ ಅಂದರೆ 1981ರ ನಂತರ, 81, 82ರ ನಂತರ ಇವತ್ತು ತಾವು ಗಮನಿಸಿದಂತೆ ಸಣ್ಣ ಸಣ್ಣ ಸಹಕಾರಿ ಸಂಸ್ಥೆಗಳಿಗೆ ಚುನಾವಣೆ ಆಗ್ತದೆ, ಬೇರೆ ಬೇರೆ ರೀತಿಯ ಸ್ಪರ್ಧೆ ಇದೆ, ಪೈಪೋಟಿ ಇದೆ. ಆದರೆ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ ತದನಂತರದ ದಿನಗಳಲ್ಲಿ ಈ ತನಕ ಚುನಾವಣೆ ಆಗದೆ ಒಳ್ಳೆಯ ಆಡಳಿತ ಮಂಡಳಿ ಉತ್ತಮ ರೀತಿಯಲ್ಲಿ ಇವತ್ತು ಸಹಕಾರ ನೀಡುವುದರ ಮುಖಾಂತರ ಸಂಸ್ಥೆಯ ಅಭಿವೃದ್ಧಿ ಪ್ರಗತಿ ಇವತ್ತು ಆಗ್ತಾ ಇದೆ. ಪ್ರಸ್ತುತ ನಾನು ಇದೇ ಸಂಸ್ಥೆಯ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಆಡಳಿತ ಮಂಡಳಿಯವರು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಅಧ್ಯಕ್ಷನ ನೆಲೆಯಲ್ಲಿ ನನ್ನ ಉಪಾಧ್ಯಕ್ಷರಾದ ಜಾರ್ಜ್ ಸ್ವಾಮಿಯಲ್ರವರು, ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ಪುರುಷೋತ್ತಮ ಪಿ ಶೆಟ್ಟಿಯವರು, ಸಂಜೀವ ಕಾಂಚನ್ರವರು, ಎಲ್ ಉಮಾನಾಥ್ರವರು, ಅಬ್ದುಲ್ ರಜಾಕ್ರವರು, ಟಿ ಎ ವಿನಯಕುಮಾರ್ ಅವರು, ಪದ್ಮನಾಭ ನಾಯಕರವರು, ಸದಾಶಿವ ನಾಯಕರವರು, ಶ್ರೀಮತಿ ಜಯಶೆಟ್ಟಿ ಮಹಿಳಾ ಪ್ರತಿನಿಧಿ, ಶ್ರೀಮತಿ ಗಾಯತ್ರಿ ಭಟ್, ಹೀಗೆ ಎಲ್ಲರೂ ಸದಾಶಿವ ನಾಯಕರವರು, ಹೀಗೆ ಎಲ್ಲರನ್ನು ಸೇರಿಸಿಕೊಂಡು ಒಂದು ಒಳ್ಳೆಯ ತಂಡದೊಂದಿಗೆ ಸಂಸ್ಥೆ ಉತ್ತಮ ರೀತಿಯಲ್ಲಿ ಮುನ್ನಡೀತಾ ಇದೆ, ಪ್ರಗತಿ ಹೊಂದ್ತಾ ಇದೆ, ಅಭಿವೃದ್ಧಿ ಹೊಂದ್ತಾ ಇದೆ. ಅದರೊಂದಿಗೆ ಸಾರ್ವಜನಿಕ ನೆಲೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು, ಕೇವಲ ನಾವು ಪ್ರತಿ ವರ್ಷ ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಕಣ್ಣಿನ ತಪಾಸಣೆ ಇರ್ಬೋದು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಇವತ್ತು ಪ್ರಕೃತಿಯನ್ನೇ ಉಳಿಸುವಂಥ ಇವತ್ತು ವನಮಹೋತ್ಸವ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದಲ್ಲದೆ ಪ್ರತಿ ವರ್ಷ ಕನ್ನಡ ಮಾಧ್ಯಮದ ಶಾಲೆಗಳಿಗೆ, ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ, ಉಡುಪಿ ಜಿಲ್ಲೆಯ ಕನ್ನಡ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ ಮಾಡ್ತಾ ಇದ್ದೇವೆ. ನೋಟ್ಸ್ ಪುಸ್ತಕಗಳನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಮಾಡ್ತೇವೆ. ಯಾರು ಸಾಧನೆ ಮಾಡಿದ್ದಾರೆ, ಯಾರು ಒಳ್ಳೆಯ ಅಂಕ ಗಳಿಸಿದ್ದಾರೆ, ಆ ವಿದ್ಯಾರ್ಥಿಗಳನ್ನು ಗೌರವಿಸಿ, ಗುರುತಿಸಿ ಅಭಿನಂದಿಸುವ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ಮಾಡ್ತಾ ಇದ್ದೇವೆ. ಕೇವಲ ಅಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ನಮ್ಮ ಸಿಬ್ಬಂದಿ ವರ್ಗದವರಿಗೆ ಪ್ರತಿ ವರ್ಷ ಒಂದು ಒಳ್ಳೆಯ ಪ್ರವಾಸ, ಅವರ ಪ್ರತಿಭೆಯನ್ನು ಪ್ರದರ್ಶನ ಮಾಡುವಂಥ ಪ್ರತಿಭಾ ಸ್ಪರ್ಧೆಗಳನ್ನು ಮತ್ತು ವಿಶೇಷವಾಗಿ ಕ್ರೀಡಾ ಸ್ಪರ್ಧೆಗಳನ್ನು ನಮ್ಮ ಸಿಬ್ಬಂದಿ ವರ್ಗದವರಿಗೆ ಪ್ರತಿ ವರ್ಷ ಮಾಡ್ತಾ ಬಂದಿದ್ದೇವೆ. ಬೇರೆ ಬೇರೆ ಸಾಹಿತಿ ಕಾರ್ಯಕ್ರಮಗಳನ್ನು ಮಾಡೋದರೊಂದಿಗೆ ಅವರಿಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಕೊಡುವ ಮಾಹಿತಿ ನೀಡೋದ್ರೊಂದಿಗೆ ಅವರು ಸಹ ಈ ಸಂಸ್ಥೆಯಲ್ಲಿ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಹೋಗಿ ಅವರಿಗೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋದರೊಂದಿಗೆ ಅವರು ಔಟ್ಡೇಟೆಡ್ ಆಗದೆ ಅಪ್ ಟು ಡೇಟ್ ಆಗುವಂಥ ಬೇರೆ ಬೇರೆ ಯೋಜನೆಗಳನ್ನು ನಿರಂತರವಾಗಿ ಹಮ್ಮಿಕೊಳ್ತಾ ಇದ್ದೆ. ಇದು ನಮ್ಮ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ವೈಶಿಷ್ಟ್ಯತೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತಾ ಇದ್ದೇನೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ಶತಮಾನವನ್ನು ಪೂರೈಸಿರುವಂತಹ ಈ ಭಾಗದ ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದಲ್ಲಿ ತುಂಬ ಸುಪ್ರಸಿದ್ಧವಾಗಿರುವಂತಹ ಬಡಗಬೆಟ್ಟು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಬಗ್ಗೆ ಬಹಳಷ್ಟು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಲ್ಲ. ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.